ಜಯಂತಿ ಕಾರ್ಯಕ್ರಮ ಜೂನ್ ಇಪ್ಪತ್ತೇಳನೇ ತಾರೀಕು ಈ ವರ್ಷ ಇಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ನಿನ್ನೆ ಸಮಿತಿ ಸಭೆಯಲ್ಲಿ. ಇಲ್ಲಿ ಐದು ಎಕರೆ ಜಾಗವನ್ನ ಕೆಂಪೇಗೌಡ ಪ್ರಾಧಿಕಾರಕ್ಕೆ ಇಲ್ಲೇ ಪಕ್ಕದಲ್ಲಿ ಒಂದು ಐನೂರು ಮೀಟರ್ ದೂರದಲ್ಲಿ ಮಂಜೂರಾತಿಯನ್ನ ನಮ್ಮ ಸರ್ಕಾರ ಮಾಡಿದೆ. ಒಂದು ಒಳ್ಳೆ ಎಕ್ಸಿಬಿಷನ್ ಸೆಂಟ್ರು, ಕೆಂಪೇಗೌಡರ ಇತಿಹಾಸ ಇವೆಲ್ಲ ಬಂದು ನೋಡೋಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಪಕ್ಕದಲ್ಲಿ ಮಂಜೂರಾತಿ ಮಾಡಿದ್ದೇವೆ. ನಮ್ಮ ಕೆಲವು ಲೋಕಲ್ ಲೀಡರ್ಸು, ಆಫೀಸರ್ಸು, ಕೆಲವೆಲ್ಲ ಪ್ರತಿ ಜನಪ್ರತಿನಿಧಿಗಳು ಇದ್ರ ಪಕ್ಕದಲ್ಲಿರುವಂಥ ನಮ್ಮ ಸೋಷಿಯಲ್ ವೆಲ್ಫೇರ್ ಇಲಾಖೆ ಜಾಗನ ಎಕ್ಸ್ಚೇಂಜ್ ಮಾಡಿ ಅಲ್ಲಿ ಇಟ್ಕೊಂಡು ಇಲ್ಲಿ ಪಕ್ಕದಲ್ಲಾದರೆ ಈ ಹಾಲು ಕೂಡ ಬಹಳ ಭವ್ಯವಾದಂಥ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿದ್ದಾರೆ. ಎರಡು ಹಾಲ್ ಮಾಡೋಂಥ ಅವಶ್ಯಕತೆ ಇಲ್ಲ. ಸಣ್ಣ ಸಣ್ಣ ಹಾಲ್ ಬೇಕಾದ್ರೆ ಮಾಡಿ ಯಾವ್ದಾದ್ರು ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಇದನ್ನು ಕೂಡ ಉಪಯೋಗ ಆಗ್ತದೆ. ಸೊ ಇಲ್ಲಿ ಮುಂದಕ್ಕೂ ರೈಲ್ ಬರ್ತದೆ, ಇಲ್ಲೇ ಒಂದು ಸ್ಟೇಷನ್ ಕ್ರಿಯೇಟ್ ಮಾಡ್ಬೋದು. ಅಲ್ಲೊಂದು ಸ್ಟೇಷನ್ ಇಲ್ಲೊಂದು ಸ್ಟೇಷನ್ ಬೇಡ ಅಂತೇಳಿ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಸೊ ನಾನು ಎರಡು ಸ್ಪಾಟು ನೋಡಿದ್ದೀನಿ. ಮುಖ್ಯಮಂತ್ರಿಗಳಿಗೆ ಕ್ಯಾಬಿನೆಟ್ ಮುಂದೆ ನಾನು ಇದನ್ನ ಪ್ರಸ್ತಾವನೆ ಇಡ್ತೀನಿ. ಸೊ ಅಲ್ಟಿಮೇಟ್ಲಿ ಅದು ಎಲ್ಲಿ ತೀರ್ಮಾನ ಮಾಡ್ತಾರೋ ಸರ್ಕಾರ, ಏಕೆಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಈಗಾಗಲೇ ಬಂದ್ಬಿಟ್ಟಿದೆ ನಮಗೆ. ನಾವು ಪಾಪ ನಮ್ಮ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ ಹತ್ರ ನಾನು ಅವತ್ತು ಐದು ಎಕರೆ ಬಿಡಿಸ್ಕೊಂಡೆ. ಮುಖ್ಯಮಂತ್ರಿಗಳು ಆಗ ಎಲ್ಲ ಒಪ್ಕೊಂಡ್ರು, ಜಾರ್ಜ್ ಅವರೆಲ್ಲ ಸೇರಿ ಒಪ್ಕೊಂಡೆಲ್ಲ ಅದಾಯಿತು. ಅದು ಒಳ್ಳೆ ಜಾಗನೇ, ಎತ್ತರವಾದ ಜಾಗನೇ ಬೇಕು ಅಂತ ಅವ್ರು ಸೆಲೆಕ್ಟ್ ಮಾಡಿ ತಗೊಂಡಿದ್ದು. ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇವೆರಡರಲ್ಲಿ ಯಾವುದು ಅಂತ ಕ್ಯಾಬಿನೆಟಲ್ಲಿ ಇಟ್ಟು ತೀರ್ಮಾನ ಮಾಡಿ ಇಪ್ಪತ್ತೇಳನೇ ತಾರೀಕು ಇಲ್ಲಿ ಕಾರ್ಯಕ್ರಮವನ್ನು ನಡೆಸ್ತೇವೆ.
ದೂರ ಆಗ್ಲಿಲ್ಲ ಸರ್, ಬರೋರ್ಗೆ ಹೋಗೋರು.
ದೂರ ಬರೋರ್ಗೆ ದೂರ ಅಂತಾನೆ ಬೆಂಗಳೂರು ಬೆಳೆದ್ಬಿಟ್ಟಿದೆ, ಏನ್ ಮಾಡ್ತೀರಾ? ಬೆಂಗಳೂರು ಸಿಟಿಲಿ ಎಲ್ಲಿ ಜಾಗ ಕೊಡಿಸ್ತೀರಾ ನೀವು? ಕಬ್ಬನ್ ಪಾರ್ಕ್ ಬಿಡಲ್ಲ, ರೇಸ್ ಕೋರ್ಸ್ ಬಿಡಲ್ಲ, ಯಾವುದೋ ನಮ್ಮ ಗಾಲ್ಫ್ ಕೋರ್ಸ್ ಬಿಡಲ್ಲ, ಮಂತ್ರಿಗಳಿಗೆ ಮನೆ ಇಲ್ಲ, ಯಾರಿಗೂ ಜಡ್ಜ್ಗಳಿಗೆ ಮನೆ ಇಲ್ಲ. ಹೈಕೋರ್ಟ್ನ ಮಾಡಿಸ್ಬೇಕು, ಒಂದು ಒಳ್ಳೆ ಕೋರ್ಟು. ಪಾಪ ಯಾವುದೋ ಕಾಲದಲ್ಲಿ ನಾನು ಐವತ್ತರವತ್ತು ವರ್ಷದಿಂದ ಆಯ್ತು, ಪಾಪ ಹೈಕೋರ್ಟ್ ಅವ್ರಿಗೆ ಜಾಗ ಇಲ್ಲ, ಜಡ್ಜಸ್ಗೆ ಜಾಗ ಇಲ್ಲ, ಕೋರ್ಟ್ನ ಎಕ್ಸ್ಪ್ಯಾಂಡ್ ಮಾಡಬೇಕು. ಇನ್ನೆಲ್ಲಿ ನಾವು ಮಾಡೋಕ್ಕಾಗ್ತದೆ? ಅದಕ್ಕೆ ಬೆಂಗಳೂರು ಬಹಳ ದೊಡ್ಡದಿದೆ, ಅದಕ್ಕೆ ನಾವು ಇಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಸರಿ, ಕಮಲ್ ಹಾಸನ್ ವಿಚಾರ ಸಾಕಷ್ಟು.
ಕಮಲ್ ಹಾಸನ್ ಏನಿಲ್ಲ,
ಸರ್, ಅವರು ಕೋರ್ಟ್ ಕೂಡ ಚಾಟಿ ಬೀಸಿದೆ, ನೀವು ಕ್ಷಮೆ ಕೇಳಬೇಕಿತ್ತು, ಯಾಕೆ ಕೇಳಲಿಲ್ಲ, ಅದಕ್ಕೆ ಅವ್ರು ಹೋರಾಟ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಹೇಳಿದ್ರು.
ಅದಕ್ಕೆ ಅದಕ್ಕೆ ಈ ಕೋರ್ಟ್ ಹೇಳಿದೆಯಲ್ಲ, ಕೋರ್ಟ್ಗೆ ಗೌರವ ಕೊಡ್ತಾರೆ ಕಮಲ್ ಹಾಸನ್.
ಹ್ಮ್
ಬಟ್ ನಾನು ನಮ್ಮವರು ಯಾರೂ ಕಾನೂನು ಕೈ ತೆಗೆದುಕೋಬಾರ್ದು. ಕೇಳಲಿ, ಪ್ರತಿಭಟನೆ ಮಾಡಲಿ, ಕೇಳಲಿ, ಹಕ್ಕೇನಿದೆ ಪ್ರಜಾಪ್ರಭುತ್ವ ತಪ್ಪಿಲ್ಲ. ಬಟ್ ಕಾನೂನು ಯಾರು ಕೂಡ ಯಾವುದು ಥಿಯೇಟರ್ಗಳ ಹತ್ರ ಹೋಗಿ ಗಲಾಟೆ ಮಾಡೋದು, ಇನ್ನೊಂದು ಮಾಡೋದು, ಆಮೇಲೆ ಮಾನಸಿಕವಾಗಿ ಜಾತಿ ಮೇಲೆ ಕಲಹ ಉಂಟು ಮಾಡೋಂಥದ್ದು, ಆ ಕೆಲಸ ದಯವಿಟ್ಟು ಮಾಡಬಾರ್ದು ಅಂತ ಕೈ ಮುಗಿದು ಕೇಳ್ತೀನಿ.
ಸರ್, ಆಲ್ಮಟ್ಟಿದು ಪತ್ರ ಬರೀಬೇಕು.
ಯಾಕೆಂದ್ರೆ ಬೆಂಗಳೂರು ಬಹಳ ಗೌರವದಿಂದ ಎಲ್ಲಾ ಜನಾಂಗನ ನಾವು ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇದೀವಿ.
ಓಕೆ.
ಇದೆಲ್ಲ ವೃತ್ತಿ ಎಲ್ಲ ಇದೆ. ಒಂದು ಐವತ್ತು ಲಕ್ಷ ಜನ ಹೋಗ್ತಾರೆ ಹೊಸೂರಿಗೆ, ವಾಪಸ್ ಬರ್ತಾರೆ, ಅವೆಲ್ಲ ಇದೆ.
ಹ್ಮ್
ಅವೆಲ್ಲ ದಯವಿಟ್ಟು ಬಹಳ ಹುಷಾರಾಗಿರ್ಬೇಕು.
ಸರ್, ಆಲ್ಮಟ್ಟಿದು ಪತ್ರ ಬರೆಯುವಂತಹ ವಿಚಾರ.
ಆಲ್ಮಟ್ಟಿ ಮುಖ್ಯಮಂತ್ರಿಗಳು ಕೂಡಲೇ ಚೀಫ್ ಮಿನಿಸ್ಟರ್ ಬರೀತಾ ಇದ್ದಾರೆ.
ಹಾಂ.
ನಿನ್ನೆ ಅದೆಲ್ಲ ನಾನು ನನ್ನ ಅಭಿಪ್ರಾಯನೂ ಸೇರಿಸಿ ಕಳಿಸ್ಕೊಟ್ಟಿದ್ದೀನಿ.
ಹ್ಮ್.
ಇವತ್ತು ನಾಳೆನೆ ಅವರು ಚೀಫ್ ಮಿನಿಸ್ಟರ್ ಬರೀತಾರೆ. ಬರೆದ್ಬಿಟ್ಟು ನಾನು ಎಲ್ಲ ಎಂ ಪಿಸ್ಗೆ ಅದೇ ಲೆಟರ್ನ ಎಲ್ಲರಿಗೂ ಕಳಿಸ್ಕೊಡ್ತೀನಿ, ಮಾಹಿತಿನ ಕಳಿಸ್ಕೊಡ್ತೀನಿ. ನಾನು ಒಂದಿನ ಡೇಟ್ ಕೇಳ್ತೀನಿ, ಪ್ರೈಮ್ ಮಿನಿಸ್ಟರ್ ಡೇಟ್ ಕೇಳ್ತೀನಿ, ಇರಿಗೇಷನ್ ಮಿನಿಸ್ಟರ್ನು ಡೇಟ್ ಕೇಳ್ತೀನಿ.
ಹ್ಮ್.
ನಾವೆಲ್ಲ ಹೇಳಿ ಒತ್ತಾಯ ಮಾಡಲೇಬೇಕಾಗ್ತದೆ. ಬಟ್ ಅವರು ನನಗೆ ಆಶ್ಚರ್ಯ ಆಯಿತು, ಅವರು ಫಡ್ನವೀಸು ಬಹಳ ಬುದ್ಧಿವಂತಿದ್ದಾರೆ, ಅವರು ಅವರೇ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಯಾಕೆ ಈ ರೀತಿ ಪತ್ರ ಬರೆದ್ರು ಅಂತ ನನಗೂ ಆಶ್ಚರ್ಯ ಆಗ್ತದೆ. ಇದೆಲ್ಲ ಪ್ರವಾಹ ಬೀಳಂಥದ್ದು, ನೀರು ಜಾಸ್ತಿ ಬರ್ತದೆ, ವರ್ಷ ವರ್ಷ ಇರ್ತದೆ. ಅದನ್ನ ದಬಾಯಿಸಬೇಕಾದ್ದು ಅವ್ರ ಡ್ಯೂಟಿ, ಅವ್ರ ರಾಜ್ಯದ್ದು, ಅವ್ರು ಮಾಡ್ಕೊಳ್ಳಿ.
ಆರನೇ ತಾರೀಕು ದೆಹಲಿ ಹೋಗ್ತಾ ಇದ್ದಾರೆ.
ಆರನೇ ತಾರೀಕ
ಈ ತಿಂಗಳು ಈ ವಾರದಲ್ಲಿ ದೆಹಲಿ ಹೋಗ್ತಾ ಇದ್ದಾರೆ.
ನಮ್ ನೋಡಪ್ಪ, ನಮ್ ಸರ್ ಕೇಂದ್ರ ಸರ್ಕಾರ ಅಲ್ಲಿದೆ, ಆಫೀಸ್ಗಳಲ್ಲಿದೆ, ಎಲ್ಲ ಇದೆ. ಸದ್ಯಕ್ಕೆ ನಂದೇನೋ ಕಾರ್ಯಕ್ರಮ ಇಲ್ಲ.
ದೇವಸ್ಥಾನ
ಚೀಫ್ ಮಿನಿಸ್ಟರ್ದು ಒಂದು ಕಾರ್ಯಕ್ರಮ, ಅಲ್ಲಿ ಯಾರನ್ನೋ ಭೇಟಿ ಮಾಡೋಂಥ ಕಾರ್ಯಕ್ರಮ ಇದೆ. ಏನಾದ್ರು ನಮ್ಮ ಹೈಕಮಾಂಡ್ ಅವ್ರು ಕರೆದ್ರೆ ನಾನು ಹೋಗ್ತೀನಿ. ಬಟ್ ಕೆಲವು ಮಿನಿಸ್ಟರ್ಸ್ನ ಭೇಟಿ ಮಾಡೋಂಥದ್ದು ಇದೆ. ಅದು ಅವ್ರ ಟೈಮು ನಾವು ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡ್ಕೊಂಡು ನಾವು ಹೋಗ್ಬರ್ತೀವಿ.
ಸರ್, ಎರಡು ವರ್ಷ ಸರ್ಕಾರ ಆದ್ಮೇಲೆ ಕ್ಯಾಬಿನೆಟ್ ಎಕ್ಸ್ಟೆಂಡ್ ಆಗುತ್ತೆ ಅನ್ನೋ ಮಾತುಗಳು ಇದ್ವು ಸರ್. ಶಾಸಕ ಸಾಕಷ್ಟು ಶಾಸಕರು ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ.
ಎಕ್ಸ್ಪ್ಯಾನ್ಷನ್ ವಿಚಾರ ಏನಾದ್ರು ಚೀಫ್ ಮಿನಿಸ್ಟರ್ನ ಹೈಕಮಾಂಡ್ ಕೇಳಬೇಕಷ್ಟೇ.